ನಮಸ್ಕಾರ Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಕೊಪ್ಪಳ ನಗರದಲ್ಲಿ ಬರುವಂಥ ಕೊಪ್ಪಳದ ಏಳು ಸುತ್ತಿನ ಕೋಟೆ. ಇದು ಏಳು ಸುತ್ತಿನ ಕೋಟೆ. ಈ ಕೋಟೆಯನ್ನು ಏಳು ಸುತ್ತಲೂ ಒಂದೇ ಕಾಲದಲ್ಲಿ ನಿರ್ಮಾಣ ಮಾಡಿಲ್ಲ. ಅವಾಗವಾಗ ಈ ಒಂದು ಕೊಪ್ಪಳ ಈ ಕೋಟೆಯನ್ನು ಯಾವ ಯಾವ ರಾಜರುಗಳು, ಯಾವ ಪ್ರಾಂತ್ಯದ ರಾಜರುಗಳು ಆಕ್ರಮಿಸಿದ್ರು ಅವರು ಒಂದೊಂದು ಕೋಟೆಯನ್ನು ಒಂದೊಂದು ಸುತ್ತನ್ನು ಒಂದೊಂದು ಕಾಲದೊಳಗೆ ನಿರ್ಮಾಣ ಮಾಡ್ಯಾರ ಅನ್ನೋ ಒಂದು ಮಾಹಿತಿ ಸಿಕ್ಕಿತ್ತು. ಈ ಕೋಟೆಯ ವಿಶೇಷತೆಗಳು ಬಹಳ ಐತಿ. ಬರ್ರಿ ಅಂಥ ಒಂದು ವಿಶೇಷತೆಯನ್ನು ಇನ್ನಷ್ಟು ಇನ್ನಷ್ಟು ನೋಡ್ಕೊಂಬರೋಣ. ನೋಡ್ರಿ, ಕೋಟೆಯು ಮೆಟ್ಲುಗಳು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಮೇಲೆ ಹೋಗ್ಬೇಕಾದ್ರೆ ಈ ಥರ ಮೆಟ್ಲುಗಳದ ಇವು. ಅಲ್ಲಿ ಸ್ಟಾರ್ಟಿಂಗ್ಲಿಂದನೂ ಅದಾವು ನೋಡಿರಿ. ಇದ್ರ ಬಗ್ಗೆ ಇನ್ನೂ ಇದರದ ಒಂದು ಹಿಂದಿನ ವಿಡಿಯೋದೊಳಗೆ ಇದರ ಪ್ರಾರಂಭದ ವಿಡಿಯೋನ ಹಾಕಿನಿ ನೋಡ್ರಿ. ಇಲ್ಲಿದು ಐದನೇ ಹಂತದೊಳಗೆ ಇರುವಂಥ ಇದೊಂದು ಕಟ್ಟಡ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣಿಸ್ತತಲ್ಲ, ಇದು ಕೊನೆಯ ಮೂಲ ರಾಜ್ಯರುಗಳ ಇರುವಂಥ ಒಂದು ಕೋಟೆ ಮೇಲ್ಭಾಗ ಕೊನೆಯ ಅದು ಕಾಣಿಸ್ತದ ಅದು ನೋಡ್ರಿ. ಇಲ್ಲಿ ಕೊಪ್ಪಳ ನಗರ, ಕೊಪ್ಪಳ ನಗರ ಯಾವ ರೀತಿ ಕಾಣಿಸ್ತೈತೆ ಅನ್ನೋ ಒಂದು ವ್ಯೂ ಇದು. ಈ ಒಂದು ಗುಡ್ಡದ ಮೇಲೆ ಈ ಕೋಟೆಯೊಳಗೆ ಹತ್ತಿದ್ರಾಗ ಹಿಂಗೆ ಕಾಣಿಸ್ತೈತಿ. ಬರ್ರಿ, ಇನ್ನೂ ಅಷ್ಟು ಈ ಒಂದು ಕೋಟೆಯ ಬಗ್ಗೆ ಇಲ್ಲಿ ಇನ್ನೂ ಏನೇನೋ ಒಂಥರದ ನೋಡ್ತಕ್ಕಂಥ ವಿಶೇಷ ಏನೇನು ಸಿಗ್ತಾವ ನೋಡೋನು. ಈ ಕೋಟೆದು ಒಂದು ಭಾಳ ವಿಶೇಷ ಐತಿ. ಇದು ಅಭಿದ್ಯೆಯ ಕೋಟೆ ಅಂತ. ಅಭಿದ್ಯೆ ಕೋಟೆ ಒಳಗೆ ಕೆಲವೇ ಕೆಲವು ಅದಾವ ನಮ್ಮ ಭಾರತದೊಳಗೆ. ಅಂಥದ್ರೊಳಗೆ ಅಂಥದ್ರೊಳಗೆ ಇದು ಒಂದು ಅಂತೇಳಿ ಐತಿ ನೋಡ್ರಿ. ಇಲ್ಲಿ ಒಂದು ಈ ಕೋಟೆ ಮೇಲ್ಭಾಗಕ್ಕೆ ಹೋಗ್ಬೇಕಾದ್ರೆ ಎರಡು ಬಾಗಿಲತ್ತಾವ. ಇಲ್ಲೊಂದು ನೋಡ್ರಿ, ಸಣ್ಣ ಬಾಗಿಲೈತಿ ನೋಡ್ರಿ, ಎಷ್ಟೈತಲ್ಲ ಇದು, ಇಷ್ಟ ಹತ್ತಿ ಸಣ್ಣದ ಕಾಣಿಸ್ತೈತಿ. ಇದೊಂದು ವಿಶೇಷ ಮಾರ್ಗ ಆಗಿರ್ತೈತಿ ರಾಜರುಗಳಿಗೆ. ಇದ್ರದ್ದೊಂದು ಗುಪ್ತ ಮಾರ್ಗ ಒಂದು ವಿಶೇಷ ಇರ್ತೈತಿ. ಬರ್ರಿ, ಇದ್ರೊಳಗೆ ಹೋಗೋಣ ನೋಡ್ರಿ. ಈಸಿಯಾಗಿ ಹೋಗಕ್ಕಾಗೋದಿಲ್ಲ. ಎಷ್ಟು ಹತ್ತಿ ಐತಿ, ಎಷ್ಟು ಸಣ್ಣದೈತಿ ಈ ಒಂದು ಕೋಟೆಯ ಬಾಗಿಲ. ಇದು ಆ ಒಂದು ಮೂಲ ಕೋಟೆಗೆ ಮೇಲೆ ಹೋಗುವಂಥದ್ದು ನೋಡ್ರಿ. ಇಲ್ಲಿ ಹಿಂದೆ ಬೈಲ್ ಕಾಣಿಸ್ತೈತಲ್ಲ ನೋಡ್ರಿ, ಇದ ಮೇಲ್ ಕೋಟೆ, ಇದು ಮೇಲಿರೋದು ನೋಡ್ರಿ. ಇಲ್ಲಿ ಕೆಳಭಾಗ ಹೆಂಗ್ ಕಾಣಿಸ್ತದೆ ನೋಡ್ರಿ. ನೋಡ್ರಿ, ಇಲ್ಲಿ ಕೊಪ್ಪಳ ಊರು ನೋಡ್ರಿ, ಎಷ್ಟು ಎತ್ತರಕ್ಕೆ ಐತಿ. ಮನೆಗಳ ನಿರ್ಮಾಣ ಮಾಡಿದ್ದು ಕಾಣಿಸ್ತಾವ ನಿಮಗ.
ಇಲ್ಲಿಲ್ಲೇ ಕೋಟೆ ಸುತ್ತಲೂ ಈ ಗೋಡೆ ಒಳಗೆ ಹನಿಕೆ ನೋಡಿದಾಗ ಕಂಡುತ್ತದ ನಿಮಗ. ಬರ್ರಿ ಹೊಳ್ಳಿ ಈ ಬಾಗಿಲ್ದಾಗ ಹೋಗೋಣ. ಆ ಒಂದು ಮುಖ್ಯ ಬಾಗಿಲನ್ನ ತೋರಿಸ್ತೀನಿ, ದೊಡ್ಡ ಬಾಗಿಲ. ಅದು ಕಾಮನ್ ಆಗಿ ಕಾಮನ್ ಆಗಿ ಅಡ್ಡಾಡೋ ಬಾಗಿಲು ಐತಿ ನೋಡ್ರಿ ಇಲ್ಲಿ. ಇದ್ರ ಪಕ್ಕದಲ್ಲೇನ ಐತಿ ಇದು. ಬರ್ರಿ, ಆಗಳೇ ಆ ಕಡೆ ಹಾಸಿ ಬಂದ್ರೂ ಇಲ್ಲೇ ಬರ್ತೈತಿ. ಇದು ದೊಡ್ಡ ಬಾಗಲ್ದಾಗ ಹಾಸಿ ಬಂದ್ರು ಇಲ್ಲೇನ ಬರ್ತೈತಿ ನೋಡ್ರಿ. ಬಾಗಿಲು ಎಷ್ಟು ದೊಡ್ಡ ಅದಾವ ನೋಡ್ರಿ ಇವು. ಇದರ ಹೊಸಲು ಹೊಸ್ಲಿನೂ ಕಲ್ಲಿಲೇನ ಮಾಡಿದ್ದು ಅದಾವು ನೋಡ್ರಿ. ಇಲ್ಲಿ ಕೋಟೆ ಗೋಡೆ ನೋಡ್ರಿ. ಇಲ್ಲೊಂದು ಇವು ಗೋಡೆ ಕಾಣಿಸ್ತಾವಲ್ಲ, ಇವು ಕೋಣೆಗಳು. ಆ ಒಂದು ರಾಜರ ಅಲ್ಲಿ ಒಂದು ಕೆಲಸಗಾರರಾಗಿರ್ಲಿ, ಯಾರೋ ಒಂದು ಇದ್ದಂಥ ಅದು ಕೋಟೆ ಕೋಟೆ ಮನೆಗಳು, ಕೋಟೆ ಒಳಗಿರುವಂಥ ಮನೆಗಳು. ಬರ್ರಿ, ಇನ್ನಷ್ಟು ಮೇಲೆ ಕಾಣಿಸ್ತೈತಿ, ಅಲ್ಲಿ ಹೋಗೋಣ. ಅದಕ್ಕಿಂತ ಹೋಗೋಕ್ಕಿಂತ ಮುಂಚೆ ಈ ಕೋಟೆ ಒಳಗ ನಾ ಇನ್ನೊಂದು ಸುತ್ತ ಹಾಕೋಣ ನೋಡ್ರಿ. ಇಲ್ಲಿ ಬಾವಿ, ಇಲ್ಲಿ ಕೆರೆ ಐತಿ ನೋಡ್ರಿ, ಹೊಂಡ ಹೊಂಡ. ಅಲ್ಲಲ್ಲೇ ಈ ಗುಡ್ಡದೊಳಗಿನ ನೀರು ಬಸ್ತು ಇಲ್ಲಿ ಜಮಾ ಆಗುವಂಥದ್ದು ಮಾಡಿದೆ. ಇದು ಒಂದು ಹೊಂಡ. ಇದ ಹೊಂಡದ ನೀರನ್ನ ಅವಾಗ ಇಲ್ಲಿರೋ ಯಾರ ಕಾರ್ಮಿಕರಾಗಿರ್ಲಿ ಅಥವಾ ಇದ ಕೋಟೆಯ ರಾಜರುಗಳು ಅಥವಾ ಅವರಲ್ಲಿರೋ ಕೆಲವೊಂದಿಷ್ಟು ಯಾವುದೋ ಒಂದು ಕೆಲಸಕ್ಕೂ ಇಲ್ಲಿ ನೀರು ಬಳಸಿದಂಥ ಹೊಂಡ ಇದು. ಅವಾಗಿನ ಒಂದು ಉಪಯೋಗಕ್ಕೆ ಬಹು ಉಪಯೋಗವಾಗುವಂಥ ಹೊಂಡದ ನೋಡ್ರಿ. ಇಲ್ಲಿ ಕೋಟೆ ಸುತ್ತಲೂ ಒಳಗೆ ಒಂದು ರೌಂಡ್ ಹಾಕೋನು ನೋಡ್ರಿ. ಈ ಕೋಟೆ ಒಳಗೂ ಇನ್ನೂ ಇಂತಿಂಥ ಬಂಡೆಗಳದಾವು. ಈ ಕೋಟೆ ಸುತ್ತಲೂ ಕಟ್ಟಿದಿದು ಗೋಡೆ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಈ ಕೋಟೆ ಒಳಗನ ಇಂತಿಂಥ ಬಂಡೆಗಳು ಎಂತಿಂಥವು ಅದಾವ ನೋಡ್ರಿ ಇಲ್ಲಿ ಇನ್ನೂ. ಅವರು ಈ ಕೋಟೆ ಒಳಗ ವಾಸ ಮಾಡ್ತಿದ್ರು. ಇವ್ರು ರಾಜರುಗಳು ಅಷ್ಟ ವಾಸ ಮಾಡೋದಲ್ದ ಈ ಒಂದು ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಡೋಂಥ ಇನ್ನೂ ವೀರ ಸೈನಿಕರು ಈ ಒಂದು ಕೋಟೆ ಒಳಗ ಅವರು ಸಹ ಕಾಲ ಕಳೆದಾರ ನೋಡ್ರಿ. ಇಲ್ಲಿ ಕೋಟೆ ಗೋಡೆ ಇದು ತುತ್ತು ತುದಿದು ಇದು ಇದ ಲಾಸ್ಟ್, ಇಲ್ಲಿ ಮೇಲೆ ಇಲ್ಲ. ಆ ಇಲ್ಲಿರುವಂಥ ಈ ಕೋಟೆ ಸುತ್ತಲೂ ಇರುವಂಥ ಗೋಡಿದು. ಇಲ್ಲಿನ್ನೂ ನೋಡ್ರಿ, ಇಲ್ಲಿ ಕಿಂಡಿಗಳನ್ನು ಹೆಂಗೆ ಕಾಣ್ತಾವ. ಇಷ್ಟು ಇಷ್ಟೊಂದು ಹಗುರವಾಗಿ ಕಾಣಿಸ್ತದ ಕರೆ, ಆದ್ರೂ ಎಷ್ಟು ಗಟ್ಟಿ ಮುಟ್ಟ. ಇದು ಹದಿನೆಂಟುನೂರೊಳಗೆ ಕಟ್ಟಿಸಿದಂಥ ಕೋಟೆ ಇದು.
ಎಷ್ಟು ವರ್ಷ ಆಗೈತಿ ನೋಡ್ರಿ ನೀವು, ಎಷ್ಟು ಗಟ್ಟುಮುಟ್ಟಾಗೈತಿ. ಆ ಒಂದು ಅರಮನೆ ಸುತ್ತಲೂ ಆ ಗುಡ್ಡದೊಳಗ ಮೇಲೆ ತುದಿಗಿರುವಂಥದ್ದು ಇದು ನೋಡ್ರಿ, ಕಾಂಪೌಂಡ್ ಗತೆ ಸುತ್ತಲೂ ಕಟ್ರೆ ಇದು ಅರಮನೆ. ಬರ್ರಿ, ಈ ಒಂದು ಇದು ಕಟ್ಟಡ ಐತಲ್ಲ, ಇದು ಕಾಂಪೌಂಡ್ ಗತೆ ಕಾಣೋದು ನೋಡ್ರಿ. ಇದು ಅರಮನೆ. ಈ ಕಟ್ಟಡ ಎಷ್ಟು ದಪ್ಪ ಐತಿ ನೋಡ್ರಿ. ಇಲ್ಲೆಲ್ಲೇ ಕಿಂಡಿಗಳದಾವು, ಇಲ್ಲಿ ಕಾವಲುಗಾರರು ಕಾಯುವಂಥದ್ದು. ಹ್ಮ್ ನೋಡ್ರಿ, ಇಲ್ಲಿ ಆ ಕೊಪ್ಪಳ ನಗರದಿಂದ ಅಲ್ಲಿ ಹೊಳೆಗಡೆ ಹೋಗುವಂತ ಇವು ನೀರು, ಹಳ್ಳದ ನೀರು, ಕೆರೆ ನೀರು ನೋಡ್ರಿ. ಇಲ್ಲಿ ದೂರದಿಂದನೂ ಹಿಂಗ್ ಕಾಣಿಸ್ತದ ನೋಡ್ರಿ. ಅಲ್ಲಿ ದೊಡ್ಡ ಎನ್ ಎಚ್ ರೋಡ್ ಐತಿ, ಇದು ರಾಷ್ಟ್ರೀಯ ಹೆದ್ದಾರಿ ಐತಿ ಅಲ್ಲಿ ನೋಡ್ರಿ. ಈ ಒಂದು ನೀರು ನೋಡ್ರಿ, ಇದು ಎದುರುಗಡೆ ಇರುವಂತ ಗುಡ್ಡ. ಹ್ಮ್ ಆ, ನೋಡ್ರಿ ಇಲ್ಲಿ ಕಾಣಿಸ್ತೈತಿ. ಇಲ್ಲಿ ಇನ್ನೂ ಒಂದು ದೇವಾಲಯ ಐತಿ ನೋಡ್ರಿ, ಅದು ಎದುರುಗಡೆ, ಅದು ಸಹ ಹಿಂಗ್ ಕಾಣಿಸ್ತೈತಿ. ಬರ್ರಿ, ಇದ್ರ ಒಂದು ಸುತ್ತಲೂನು ಒಂದು ರೌಂಡ್ ಹಾಕಿದ್ರೆ ಇನ್ನೂ ಇಲ್ಲಿ ಇರುವಂತ ಕೆಲವೊಂದು ಏನಾದ್ರು ವಿಶೇಷ, ಆ, ಏನೇನು ವಿಶೇಷಗಳು ಕಾಣಿಸ್ತಾವ ನೋಡ್ಕೊಂಬರೋಣ ನೋಡ್ರಿ. ಇದೊಂದು ಎಷ್ಟು ದೊಡ್ಡ ಕಲ್ಲು, ಈ ಕಲ್ಲಿನೊಳಗೆ ಇಲ್ಲಿ ಒಂದು ಗುಹೆಗತೆ ಐತಿ ನೋಡ್ರಿ ಇಲ್ಲಿ. ಇದನ್ನ ಈ ಕಡೆಯಿಂದ ತೋರಿಸ್ತೀನಿ ನಿಂದ್ರಿ ಒಂದ್ ನಿಮಿಷ. ನೋಡ್ರಿ, ಇಲ್ಲಿ ಕೋಟೆ, ಆ, ಗೋಡೆ ಗುಡ್ಡದ ಮೇಲೆ ಇರುವಂತದ. ಈಗ ಇದಿಷ್ಟೆಲ್ಲ ಹಾಳು ಬಿದ್ದೈತಿ ನೋಡ್ರಿ. ಕೆಳಗನ ನೆಲಸಮ ಆಗಿರುವಂಥದ್ದು ಇದು. ಇಲ್ಲಿನ್ನೂ ನೋಡಿ, ಇಲ್ಲಿ ಒಂದಿಷ್ಟು ದೇವಾಲಯಗಳನ್ನು ಕಾಣಿಸ್ತಾವ ನೋಡ್ರಿ. ಇದು ಕೋಟೆ ಗೋಡಿನಲ್ಲಿ ಆ ಕಾವಲುಗಾರ ನಿಂತು ನೋಡಿದಲ್ಲಿ, ಆ, ನಿಂತು ನೋಡಿದ್ರೆ ಹಿಂಗ್ ಕಾಣಿಸ್ತೈತಿ. ಕೋಟೆ ಗೋಡೆ ನೋಡ್ರಿ ಎಷ್ಟು ದಿಪ್ಪ ಐತಿ. ಈಗ ಎಲ್ಲ ಹಾಳು ಬಿದ್ದು ಈ ರೀತಿ ಮುಳ್ಳು ಕಂಟಿ ಗಿಡಗಳು ಬೆಳೆದಾವು ನೋಡ್ರಿ. ನೋಡ್ರಿ, ಇದು ಎಂಥ ದೊಡ್ಡ ಬಂಡೆ, ಆ ಬಂಡೆ ಕೆಳಗ ನೋಡ್ರಿ ಇಲ್ಲಿ, ಇಲ್ಲಿ ಒಳಗಡೆ ಇನ್ನೂ ಗುಹೆಗತೆ ಒಳಗೈತಿ. ಅಲ್ಲಿ ಭಾಳ ಕತ್ಲು ಕತ್ಲು ಕಾಣಿಸ್ತತಲ್ಲ, ಅದಕ್ಕಾಗಿ ಅದು ಕ್ಲಿಯರ್ ಆಗಿ ಗೊತ್ತಾಗಲ್ದು. ಈ ಕೋಟೆ ಆ, ಮೂಲ ರಾಜರುಗಳ ಅರಮನೆಗಳ ಈ ಒಂದು ಮೇಲೆ ಇಲ್ಲಿ ಇಲ್ಲಿ ಅದಾವು. ಅದನ್ನ ಮುಂದೆ ಮುಂದಿನ ಭಾಗದಾಗ ಆ ಒಂದು ವಿಡಿಯೋ ನೋಡೋಣ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡ್ರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.